ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಅಕ್ಷಯ್ ಫ್ರಮ್ MATER IN KANNADA. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಗೆ ಏನು ತಿಳಿಸ್ಕೊಡ್ತೀನಪ್ಪ ಅಂತಂದ್ರೆ, ಒಂದು ವಿಡಿಯೋನ ಅನ್ಬಾಕ್ಸಿಂಗನ್ನು ಇವತ್ತು ಮಾಡೋಣಂತ. ಅದು ಏನು ಅನ್ಬಾಕ್ಸು ಏನು ಅಂತ ನಿಮಗೆಲ್ಲ ತಿಳಿಸ್ಕೊಡ್ತೀನಂತ. ನಿಮ್ಗೆ ಭಾಳ ಟೈಮ್ ವೇಸ್ಟ್ ಮಾಡಲ್ಲ. ನಾನೇನು ಮಾಡ್ತೀನಿ, ಅನ್ಬಾಕ್ಸ್ ಮಾಡೋಕ್ಕಿಂತ ಮುಂಚೆ ನೀವೇನು ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನನ್ನು ಕ್ಲಿಕ್ ಮಾಡಿ, ಹಾಗೆ ಆಲ್ ಅನ್ನೋ ಆಪ್ಷನ್ ಬರ್ತೈತೆ ನೋಡಿ, ಅದನ್ನಂತೂ ಮಿಸ್ ಮಾಡಲೇಬೇಡಿ. ಬನ್ನಿ ಸ್ಟಾರ್ಟ್ ಮಾಡಿಬಿಡೋಣಂತ, ಮತ್ತು ಟೈಮ್ ಜಾಸ್ತಿ ತೊಗೊಳೋದು ಬೇಡ, ಬನ್ನಿ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಓ ಮೈ ಗಾಡ್, ಏನಿದು ತುಂಬ ಭಾರ ಐತಿ, ಏನೈತಿ ಹೆಂಗೈತಿ ನೋಡೋಣ ಅಂತ ನಿಮ್ಗೆ ಅನ್ಬಾಕ್ಸ್ ಮಾಡಿ ತೋರಿಸ್ತೀನಂತ ಈ ಸದ್ದ. ಬನ್ನಿ ಸ್ನೇಹಿತರೆ, ಏನು ಅನ್ಬಾಕ್ಸ್ ಮಾಡೀನಿ ಚಕ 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 ಅಂತ ಕಟ್ ಮಾಡಿ ನಿಮಗೆಲ್ಲ ತೋರಿಸ್ತೀನಂತ. ಬನ್ನಿ ಸ್ನೇಹಿತರೆ, ಇವಾಗ ಏನು ಮಾಡೋಣ ಅಂತ ಕಟ್ ಮಾಡೋಣ ಅಂತ. ಸ್ನೇಹಿತರೆ, ಈಗ ರಟ್ಟಿನ ಬಾಕ್ಸ್ ಬಂದೈತಿ, ನಿಮಗೆಲ್ಲ ಗೊತ್ತಿರ್ತೈತಿ, ಪ್ಯಾಕ್ ಅಂತೂ ಮಾಡಿರ್ತಾರ. ಏನೈತಿ ನೀವೇ ಗೆಸ್ ಮಾಡಿ ಹೇಳಿ, ಪಟ್ ಪಟ್ ನೋಡೋಣ ಅಂತ. ಈಗ ಕಟ್ ಮಾಡುವ ಸಮಯ ಬಂದಿದೆ, ಬಂದೇ ಬಿಟ್ಟಿದೆ. ಈಗ ಕಟ್ ಮಾಡೋಣ ಅಂತ. ಬಂತು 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 ಬಂತು. ಏನು ಮಾಡಿ ಗೆಸ್ ಮಾಡಿ, ಏನಿದು ಗೆಸ್ ಮಾಡಿ, ಬೇಗ ಗೆಸ್ ಮಾಡಿ. ಸ್ನೇಹಿತರೆ, ನೀವು ನೋಡ್ಬೋದು MI power bank super ಆಗಿದೆ, ಪ್ಯಾಕ್ ಕೂಡ ಮಸ್ತ್ ಇದೆ. ನೀವೆಲ್ಲ ನೋಡ್ಬೋದು ಯಾವ ರೀತಿಯಾಗಿ ಈ ಪ್ಯಾಕನ್ನು ಪ್ಯಾಕ್ ಮಾಡಿದ್ದಾರೆ MI power ಬ್ಯಾಂಕನ್ನು. ನೀವು ನೋಡ್ಬೋದು MI power bank 3i 20000 mAh ಅಂತೈತಿ. ಕೆಳಗಡೆ 18 ವ್ಯಾಟ್ ಫಾಸ್ಟ್ ಚಾರ್ಜಿಂಗ್ ಅಂತೇಳಿ ಐತಿ. ಇದನ್ನೆಲ್ಲ ನಿಮ್ಗೆ ಅನ್ಬಾಕ್ಸಿಂಗ್ ಮಾಡಿ ತೋರಿಸ್ನಂತೆ, ಯಾವ ರೀತಿ ಕಲರ್ ಐತಿ, ಹೆಂಗೈತಿ, ಇದ್ರೊಳಗೆ ಏನೇನಾರ ಕೊಟ್ಟಿರ್ತಾರ ಏನೇ ಇಲ್ಲ ನೋಡೋಣಂತ. ಇದು ಮೊದಲಿಗೆ ನಿಮ್ಗೆ ಏನು ಮಾಡ್ತೀನಪ್ಪ ಅಂದ್ರೆ, ಇದ್ರ ಪ್ರೈಸನ್ನು ನಾನು ನಿಮ್ಗೆ ಹೇಳ್ಬಿಡ್ತೀನಂತ. ಇದ್ರೊಳಗೆ ಇರ್ಬೇಕಲ್ಲ ಅದು ಇನ್ವಾಯ್ಸ್ ಐತಿ ಐತಿ ಐತಿ. ನೋಡ್ಬೋದು ಸ್ನೇಹಿತರೆ, ಇದು ಅದರ ಇನ್ವಾಯ್ಸ್ ಆಗಿರ್ತೈತಿ. ಏನಪ್ಪಾ ಅಂತಂದ್ರೆ, ನಾವು ಎರಡು ಪವರ್ ಬ್ಯಾಂಕನ್ನು ಬುಕ್ ಮಾಡಿದ್ವಿ. ನನಗೊಂದು, ನನ್ನ ಫ್ರೆಂಡಿಗೊಂದು, ಎರಡು ಪವರ್ ಬ್ಯಾಂಕನ್ನು ನಾವೇನು ಮಾಡಿದ್ವಿ, ಬುಕ್ಕನ್ನು ಮಾಡಿದ್ವಿ. ನೀವು ನೋಡ್ಬೋದು ಇಲ್ಲಿ ಕಾಣ್ತೈತಿ 3698 ರೂಪಾಯಿಗಳು ಎರಡು ಪವರ್ ಬ್ಯಾಂಕಿಗೆ. ಅಷ್ಟು ಕೊಟ್ಟು ನಾವು ಬುಕ್ ಮಾಡಿದ್ವಿ. ಜಸ್ಟ್ 2 ದಿನಗಳಲ್ಲಿ ಏನಾಯ್ತಪ್ಪ ಅಂತಂದ್ರೆ ಅದರ ರೇಟು ಹೆಚ್ಚು ಕಡಿಮೆ ಆಗೈತೆ ಸ್ನೇಹಿತರೆ. ಈಗ ನೀವು ನೋಡ್ಬೋದು 2000 ರೂಪಾಯಿ ಮ್ಯಾಗ ಆಗೈತಿ. ನಾವು ಬುಕ್ ಮಾಡಿದಾಗ 1800 ಚಿಲ್ಲರೆ ಇತ್ತು. ಇದನ್ನ ಸೈಡಿಗೆ ಇಡೋಣಂತ. ಈಗ MI power ಬ್ಯಾಂಕನ್ನು ತಗೊಳೋಣಂತ. ನೀವು ಇಲ್ಲಿ ನೋಡ್ಬೋದು ಯಾವ ರೀತಿಯಾಗಿ ನಮಗೆ ಪ್ಯಾಕಿಂಗನ್ನು ಮಾಡಿ ಕೊಟ್ಟಿದ್ದಾರೆ. MIದವರು ಭಾಳ ಯಾವುದೇ ಆಗಲಿ ಪ್ಯಾಕಿಂಗ್ ಅಂತೂ ಮಸ್ತ್ ಮಾಡಿರ್ತಾರೆ, ನಿಮಗೆಲ್ಲ ಕಾಣ್ತೈತೆ ಅನ್ಕೋತೀನಿ.
ಈಗ ಓಪನ್ ಮಾಡಿಬಿಡೋಣ ಅಂತ. ಜಸ್ಟ್ ಟಂಟಡಾನ್ ಬಂತು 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 ಸ್ನೇಹಿತರೆ, Mi power bank 20000 mAh. ಇದು ಬಾಕ್ಸ್ದಾಗ ಏನೈತಿ ಮತ್ತು ನೀವು ನೋಡ್ಬೋದು ಸ್ನೇಹಿತರೆ. ಇದು ಟೈಪ್ ಸಿ ಕೇಬಲ್ ಐತಿ. ನಿಮಗೆಲ್ಲ ಗೊತ್ತಿರೋ ಹಾಗೆ powerbank ಜೊತೆ ಸ್ಮಾಲ್ ಕೇಬಲ್ ಕೊಡ್ತಾರೆ. ನಾವು ಕೂಡ ಇದ್ರಾಗ ಚಾರ್ಜ್ ಮಾಡ್ಕೋಬೋದು. ಒಂದು ಬ್ರ್ಯಾಂಡೆಡ್ ಅಂತ ಅನ್ಸುತ್ತಪ್ಪ ನನಗೆ ಅನ್ಸೋ ಮಟ್ಟಿಗೆ. ನಿಮ್ಗೆ ಹೆಂಗೆ ಕಾಣಿಸ್ತಾಕತೈತಿ ನೀವು ಕಾಮೆಂಟ್ ಮಾಡಿ ತಿಳಿಸಿ. ಸೈಡಿಗೆ ಇಡೋಣಂತ. ಈಗ ಪವರ್ ಬ್ಯಾಂಕನ್ನು ಓಪನ್ ಮಾಡೋಣ ಅಂತ ಬನ್ನಿ ಸ್ನೇಹಿತರೆ. ಇವೆಲ್ಲ ಸೈಡಿಗೆ ಸರ್ಸೋಣ. ಈಗ ಏನು ಮಾಡೋಣ, ಪವರ್ ಬ್ಯಾಂಕನ್ನು ಓಪನ್ ಮಾಡೋಣ ಅಂತ. Let's go. ಬರ್ತಾ ಇದೆ, ಯಾವ ರೀತಿ ಇದೆ ನಿಮಗೆ ಗೊತ್ತಾಗುತ್ತೆ. ಓ ಮೈ ಗಾಡ್, ನೀವು ನೋಡ್ಬೋದು ಸ್ನೇಹಿತರೆ ಯಾವ ರೀತಿ ಮಿಂಚಾಕತೈತೆ ಅನ್ನೋದು ನಿಮಗೆಲ್ಲ ಗೊತ್ತಾಗ್ತೈತೆ ಅನ್ಕೋತೀನಿ. ನೋಡಿ ಇಲ್ಲಿ MI ಅಂತ ಹೇಳಿ ಇಲ್ಲೊಂದು ಲೋಗೋ ಹಾಕಿದಾರ, ನಿಮಗೆಲ್ಲ ಕಾಣ್ತೈತೆ ಅನ್ಕೋತೀನಿ. ನೀವು ನೋಡ್ಬೋದು ಸ್ನೇಹಿತರೆ, ಇಲ್ಲಿ USB ಹಾಕೋದು ಕೂಡ ಇಲ್ಲಿ ಐತಿ. ಇದರಿಂದ ನಾವು ಏನು ಮಾಡ್ಬೋದು, ನಮ್ಮ ಕೇಬಲನ್ನು ಹಾಕಿ ಚಾರ್ಜನ್ನು ಮಾಡ್ಬೋದು. ನೆಕ್ಸ್ಟ್ ಇಲ್ಲಿ ಏನೈತಪ್ಪ ಅಂತಂದ್ರೆ, ಈ ಪವರ್ ಬ್ಯಾಂಕನ್ನು ಯಾವ್ಯಾವ ಕೇಬಲಿಂದ ನಾವು ಚಾರ್ಜ್ ಮಾಡ್ಬೋದು ಅಂತಂದ್ರೆ, ಸಿ ಕೇಬಲಿಂದನೂ ಕೂಡ ನಾವು ಮಾಡ್ಬೋದು, ಮತ್ತು ನಾವು ಮೈಕ್ರೋ ಕೇಬಲಿಂದ ಕೂಡ ನಾವು ಏನು ಮಾಡ್ಬೋದು ಅಂತಂದ್ರೆ ಇದನ್ನು ಚಾರ್ಜ್ ಮಾಡ್ಬೋದು. ಇದು ನಮಗೆ ಸ್ವಲ್ಪ ಯೋಗ್ಯ ಅನ್ನಿಸ್ತು. ಅದಕ್ಕೋಸ್ಕರ ನಾನು ಏನು ಮಾಡಿದ್ನಪ್ಪ ಅಂತಂದ್ರೆ ಈ ಪವರ್ ಬ್ಯಾಂಕನ್ನು ತರಿಸ್ತಿದ್ದೀನಿ. ಇಲ್ಲಿ ಬಾಜು ನೋಡ್ರಿ ಬಟನ್ ಅದ ಯಾವ ರೀತಿ ಐತಿ, ಒಂಥರ ಲುಕ್ ಭಾರಿ ಐತಿ, ಅದ್ರ ಶೈನಿಂಗ್ ಕೂಡ ಈ ಬಟನ್ ಐತಿ. ನೋಡ್ಬೋದು ಕೆಳಗಡೆ ಇಲ್ಲಿ 20000 mAh ಅಂತೇಳಿ ಇಲ್ಲಿ ಬರ್ದಿದ್ದಾರೆ. ನನಗಂತೂ ಇದು ಭಾರಿ ಮಸ್ತ್ ಅನ್ಸೈತಿ. ಯೂಸ್ ಮಾಡಿ ತೋರಿಸ್ತೀನಂತ ನೋಡೋಣಂತ. ಈಗ ನನ್ನ ಮೊಬೈಲನ್ನು ಒಂದು ಚಾರ್ಜ್ ಮಾಡಿ ನಿಮ್ಗೆ ತೋರಿಸ್ತೀನಿ ಸ್ನೇಹಿತರೆ. ನಂದು MI ಮೊಬೈಲ್ದು ಐತಿ ಇದು ಕೇಬಲ್, ಅದನ್ನು ನಾನು ಇವಾಗ ಇದಕ್ಕೆ ಪವರ್ ಬ್ಯಾಂಕಿಗೆ ಹಾಕ್ತೀನಂತ. ನಂತರ ಈಗ ಏನು ಮಾಡೋಣ ಅಂತಂದ್ರೆ ನನ್ನ MI ಮೊಬೈಲ್ಗೆ ಹಾಕೋಣಂತ. MI mobile, MI charger, ಇದು ಪೂರ್ತಿ ಚಾರ್ಜ್ ಖಾಲಿ ಆಗೈತಿ. ಅದ್ರ ಸಂಬಂಧ ಈ ಲೈಟ್ ಹತ್ತಾಗ್ತೈತೆ ನೋಡ್ರಿ ಇಲ್ಲಿ, ನಿಮಗೆಲ್ಲ ಗೊತ್ತಾಗ್ತೈತೆ ಅನ್ಕೋತೀನಿ. ಇದು 4-5 ದಿನ ಆಯ್ತು ಫೋನ್ ಚಾರ್ಜ್ ಇಲ್ಲಾರ, ಅದಕ್ಕೆ ಅದು ಟಾಕ್ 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 ಹೊಡ್ಕೊಂಡು ಹೋಗ್ತೈತಿ ಲೈಟ. ನೋಡೋಣ ಅಂತ ಯಾವಾಗಾರ ಸ್ವಿಚ್ ಆನ್ ಆಗ್ತೈತಂತ.
1 minute later.
ನೀವು ನೋಡ್ಬೋದು ಸ್ನೇಹಿತರೆ, ಈಗ MI ಅಂತೇಳಿ ಬಂತು. ನೀವು ನೋಡ್ಬೋದು ಪೂರ್ತಿ ಚಾರ್ಜ್ ಖಾಲಿ ಆಗೈತಿ, ಅದ್ರ ಸಂಬಂಧ ಹಿಂಗೆ ತೋರ್ಸಾಕತ್ತದ, ನಿಮಗೆಲ್ಲ ಗೊತ್ತಿರ್ಬೋದು ಅನ್ಕೋತೀನಿ. ಇದು ನಂದು MI mobile, old mobile, ಅದಕ್ಕೆ ಇದು ಚಾರ್ಜ್ ಇಟ್ಟು ನಿಮ್ಗೆ ತೋರ್ಸಾಕತ್ತೀನಿ. ನೋಡ್ಬೋದು ಸ್ನೇಹಿತರೆ, ನಾ ಇನ್ಯಾಗಾರ ಇಟ್ಟಿನಿ ಮತ್ತು 1% ಆಗೇ ಬಿಡ್ತು.
ನೋಡಿದ್ರಲ್ಲ ಸ್ನೇಹಿತರೆ, ಇದು MI power bank. ಇದು ಭಾರಿ ಬೆಸ್ಟ್ ಐತಿ. ಯಾಕಪ್ಪ ಅಂತಂದ್ರೆ ನಾನು ಕಿತ್ತಾಡಿ ಕಿರಣ ಅವರ ಚಾನಲಲ್ಲಿ ಸರ್ಚ್ ಮಾಡಿ ನೋಡಿದ್ದೀನಿ. ಇದು ಭಾರಿ ಬೆಸ್ಟ್ powerbank ಐತಿ. ಯಾಕಪ್ಪ ಅಂತಂದ್ರೆ ನಾನು ಯೂಟ್ಯೂಬ್ದಲ್ಲಿ ಸರ್ಚ್ ಮಾಡಿದ ಮಟ್ಟಿಗೆ ಆಲ್ಮೋಸ್ಟ್ ಎಲ್ಲರೂ ಕೂಡ ಏನು ಮಾಡಿದಾರಪ್ಪ ಅಂತಂದ್ರೆ ಈ MI power ಬ್ಯಾಂಕನ್ನು ತರಿಸಿದ್ದಾರೆ. ಯಾವುದಪ್ಪ ಅಂತಂದ್ರೆ ನೀವು ಇಲ್ಲಿ ನೋಡ್ಬೋದು, MI power bank 3i 20000 ಅಂತೇಳಿ ನಿಮಗೆಲ್ಲ ಗೊತ್ತಿರೋ ಹಾಗೆ ಆಗಲೇ ಹೇಳಿದ್ದೀನಿ. ಅದ್ರ ಸಂಬಂಧ ನಾನು ಏನು ಮಾಡಿದ್ದೀನಪ್ಪ ಅಂತಂದ್ರೆ ನಾನು ಕೂಡ ಇದನ್ನ ತರಿಸಿದ್ದೀನಿ. ಯಾಕನ್ನೋದು ನಿಮ್ಗೆ ಆಗಲೇ ಹೇಳಿದ್ದೀನಿ. ಯಾಕಪ್ಪ ಅಂತಂದ್ರೆ ಮುಂದೆ ಒಂದು ದೊಡ್ಡ ಲಾಗ್ ಬರಾಕತೈತಿ. ಅದ್ರ ಸಂಬಂಧ ನಾನು ಏನು ಮಾಡ್ತೀನಪ್ಪ ಅಂತಂದ್ರೆ ಇದು ನನಗೆ ತುಂಬ ಉಪಯುಕ್ತ ಆಗ್ತೈತಿ. ಯಾವಾಗ ಅಂತಂದ್ರೆ ನಾನು ಲಾಗ್ ಮಾಡುವಾಗ ತುಂಬ ದಿನಗಳ ಒಂದು ನನ್ನ ಟೂರ್ ಆಗ್ತೈತಿ. ಅದ್ರ ಸಂಬಂಧ ನಾ ಏನು ಮಾಡಿದ್ದೀನಪ್ಪ ಅಂತಂದ್ರೆ ಈ ಪವರ್ ಬ್ಯಾಂಕನ್ನು ತರಿಸಿದ್ದೀನಿ. ಇನ್ನೂ ಕೂಡ ನಾನು ಕೆಲವೊಂದು ಐಟಮ್ಗಳನ್ನು ತರ್ಸಾಕತ್ತೀನಿ. ಅವೆಲ್ಲ ನಿಮ್ಗೆ ಅನ್ಬಾಕ್ಸ್ ಮಾಡಿ ತೋರಿಸ್ತೀನಂತ. ಒಂದು ಟೈಮ್ ಬರ್ತೈತಿ, ಆ ಟೈಮ್ ಬಂದಾಗ ನಿಮ್ಗೆಲ್ಲ ಹೇಳ್ತೀನಿ. ಪ್ರತಿಯೊಂದು ಯಾವ್ದ್ಯಾವ್ದು ಎದಕ್ಕೆ ಎದಕ್ಕೆ ತೊಗೊಂಡು ಹೋಗ್ತೀನಿ, ಏನು ತೊಗೊಂಡು ಹೋಗ್ತೀನಿ ಎಲ್ಲ ನಿಮ್ಗೆ ಹೇಳ್ತೀನಂತ. ಈಗ ಏನು ಮಾಡಿ, ಈ ವಿಡಿಯೋ ನಿಮ್ಗೆ ಹೆಂಗೆ ಅನ್ನಿಸ್ತು, ಏನು ಅನ್ನಿಸ್ತು ಅನ್ನೋದನ್ನು ನೀವು ಕಮೆಂಟ್ ಮಾಡಿ ತಿಳಿಸಿ. ನನ್ನ ಕಡೆ ಮೊದಲೇ ಇತ್ತು ಒಂದು ಯಾವುದಪ್ಪ ಅಂತಂದ್ರೆ ಇಲ್ಲಿ ನೀವು ನೋಡ್ಬೋದು, 10,000 mAh ಒಂದು ಟೆಕ್ನೋ ಕಂಪ್ನಿದು ಒಂದು powerbank ಇತ್ತು. ಬಟ್ ಇದು 10,000 ಅಷ್ಟೇ ಇತ್ತು, ನನಗೆ 20,000 ಬೇಕಾಗಿತ್ತು, ಒಂದು ಒಳ್ಳೆಯ ಕಂಪ್ನಿ ಬೇಕಾಗಿತ್ತು. ಅದ್ರ ಸಂಬಂಧ ಇದು MI ಇದು ಒಂದು ಒಳ್ಳೇದಂತ ಅನ್ನಿಸ್ತು. ಅದಕ್ಕೋಸ್ಕರ ನಾನು ಏನು ಮಾಡಿದಪ್ಪ ಅಂತಂದ್ರೆ ಈ ಪವರ್ ಬ್ಯಾಂಕನ್ನು ತರಿಸಿದ್ದೀನಿ. ನೀವು ಬೇಕಾದ್ರೆ ತರಿಸ್ಬೋದು. ನಾನು ಏನು ಮಾಡ್ತೀನಪ್ಪ ಅಂತಂದ್ರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಹಾಕಿರ್ತೀನಿ, ನೀವು ಆರಾಮಾಗಿ ಅದ್ರ ಮೇಲೆ ಕ್ಲಿಕ್ ಮಾಡಿದ್ರಪ್ಪ ಅಂತಂದ್ರೆ ಅದು ಓಪನ್ ಆಗ್ತೈತಿ. ನೀವು ನಂತರ ಏನು ಮಾಡ್ಬೋದು ಅಂತಂದ್ರೆ ಆ ಪವರ್ ಬ್ಯಾಂಕನ್ನು ನೀವು ಬುಕ್ ಮಾಡಿ ತರಿಸ್ಬೋದು ಸ್ನೇಹಿತರೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಂತ. ಒಂದು ಬರೋದಿದೆ, ಇನ್ನೊಂದು 2-3 ದಿನಗಳಲ್ಲಿ ಬರ್ಬೋದು ಅನ್ಸುತ್ತಾ. ಅದು ಬಂದ ನಂತರ ನಾನು ಏನು ಮಾಡ್ತೀನಪ್ಪ ಅಂತಂದ್ರೆ ಅದನ್ನು ಕೂಡ ಅನ್ಬಾಕ್ಸ್ ಮಾಡಿ ನಿಮ್ಗೆ ತೋರಿಸ್ತೀನಂತ. ಅಲ್ಲಿವರೆಗೂ ನೀವು ಏನು ಮಾಡಬೇಕು, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಒತ್ತೋದನ್ನು ಮರಿಬೇಡಿ, ಆಲ್ ಅನ್ನೋ ಒಂದು ಆಪ್ಷನ್ ಬರುತ್ತೆ ನೋಡ್ರಿ, ಅದನ್ನಂತೂ ಮಿಸ್ ಮಾಡಲೇಬೇಡಿ. ಹಾಗೆ ಈ ವಿಡಿಯೋನ ನಿಮ್ಮ ಸ್ನೇಹಿತರುಗಳಿಗೆ ಶೇರ್ ಮಾಡಿ. ಯಾಕಪ್ಪ ಅಂತಂದ್ರೆ powerbank ಎಲ್ಲರಿಗೂ ಕೂಡ ಬೇಕಾಗ್ತೈತಿ. ಅದ್ರ ಸಂಬಂಧ ನೀವೇನು ಮಾಡಿ, ಯಾರಾದರೂ powerbank ತೊಗೋಬೇಕು ಅನ್ಕೋತಿರ್ತಾರಲ್ಲ ಅವ್ರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಅಂತ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.